ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Geetha. Welcome back to Arunashree kitchens and vlogs. ಈ ದಿನ ನಮ್ಮ ಕಿಚನ್ನಲ್ಲಿ ತುಂಬ ಟೇಸ್ಟಿ ಹಾಗೂ crispy ಮೆಣಸಿನ್ಕಾಯಿ ಬಜ್ಜಿ ಮತ್ತು ಪಕೋಡ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಮಾಡಿದರೆ ಸ್ಟ್ರೀಟ್ ಸ್ಟೈಲ್ನಲ್ಲಿ ಬಜ್ಜಿ ಮತ್ತು ಪಕೋಡ ತುಂಬ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವತಃ ಟಿಪ್ಸನ್ನು ತಿಳ್ಕೊಂಡು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬಜ್ಜಿ ಹಿಟ್ಟು ಕಲಸೋದ್ರಿಂದ ಹಿಡಿದು ಬಜ್ಜಿಯನ್ನು ಫ್ರೈ ಮಾಡೋವರೆಗೂ ಪ್ರತಿಯೊಂದು ಸ್ಟೆಪ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. mirchi bajji ಮತ್ತು ಪಕೋಡವನ್ನು ನೀವು ತಪ್ಪದೆ ಟ್ರೈ ಮಾಡಿ. ಸ್ಟ್ರೀಟ್ ಸ್ಟೈಲ್ಗಿಂತನೂ ಅದಕ್ಕೆ ಮೀರಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹೊಸದಾಗಿ ನೋಡ್ತಾ ಇರೋ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಒಂದು ಸಾರಿ ಹಿಟ್ಟನ್ನು ಕಲಿಸ್ಕೊಂಡು ಎರಡು ರೀತಿ ಬಜ್ಜಿ ರೆಸಿಪಿಯನ್ನು ಮಾಡ್ಬೋದ್ರಿ. ಒಂದು mirchi bajji ಮತ್ತು ಒಂದು ಪಕೋಡ. mirchi bajji ಬಂದು ಹಿರಿಯರಿಗೆ ಮತ್ತು ಪಕೋಡ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ಎರಡು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅಜಿವಾನ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಪುಡಿ ಮತ್ತು ಇದಕ್ಕೆ ಟಾಪ್ ಸೀಕ್ರೆಟ್ ಅಂದರೆ ಬಿಸಿ ಎಣ್ಣೆ. ಸೊ ಫ್ರೆಂಡ್ಸ್, ಎಣ್ಣೆಯನ್ನು ಕಾಯಿಸ್ಬಿಟ್ಟು ಒಂದು ಚಮಚದಷ್ಟು ಬಿಸಿ ಮಾಡಿ ಈ ಹಿಟ್ಟಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಬಜ್ಜಿ ಮಾಡೋದ್ರಿಂದ ಬಜ್ಜಿನೂ crispy ಯಾಗಿ ಸ್ಮೂತಾಗಿ ಟೇಸ್ಟಿನೂ ಆಗುತ್ತೆ ರೀ. ಸೊ ಈ ಟಿಪ್ಸನ್ನು ನೀವು ಫಾಲೋ ಮಾಡಿ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಬಜ್ಜಿನೂ ತುಂಬ ಸಾಫ್ಟಾಗಿ ಹಾಗೂ crispy ನೂ ಬರುತ್ತೆ ರೀ. ಸೊ ಸ್ಟ್ರೀಟ್ ಸ್ಟೈಲಲ್ಲೇ ಏನು ಬಜ್ಜಿ ಟೇಸ್ಟ್ ಇರುತ್ತಲ್ಲ ಅದಕ್ಕೂ ಮಿಕ್ಕಿ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ ರೀ. ಸೊ ಈ ರೀತಿ ಹಿಟ್ಟನ್ನು ನಾವು ಕಲಿಸ್ಕೊಳ್ಬೇಕಾಗುತ್ತೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಮೃದುವಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ mirchi bajji ಮತ್ತು ಪಕೋಡ ತುಂಬಾ ಚೆನ್ನಾಗಿ ಬರುತ್ತೆ ರೀ. ಸೊ ಈಗ ಬ್ಯಾಟರ್ ರೆಡಿ ಆಗಿದೆ. ಸೊ ಈಗ ಹಿಟ್ಟನ್ನು ಈ ರೀತಿ ಇನ್ನೊಂದು ಸಾರಿ ಫೈನಲ್ ಆಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ಬಜ್ಜಿ ತುಂಬಾ ಚೆನ್ನಾಗಿ ಆಗುತ್ತೆ ರೀ. ಸೊ ಇದರಲ್ಲಿ ನಾನು ಎರಡು ರೀತಿ ಬಜ್ಜಿಯನ್ನು recipe ಹೇಳ್ತಾ ಇದ್ದೀನಿ. ಒಂದು mirchi bajji, ಇನ್ನೂ ಒಂದು ಪಕೋಡ ಮಾಡ್ತಾ ಇದ್ದೀನಿ. ಸೊ mirchi bajji ಮಾಡಬೇಕಾದ್ರೆ ಕನ್ಸಿಸ್ಟೆನ್ಸಿ ಈ ರೀತಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಇದು ಐದು ನಿಮಿಷ ನೆನೆ ಇಡಲು ಬಿಟ್ಟಿದ್ದೀನಿ.
ಈಗ ನಾನು ಸುಮಾರು ಐದರಿಂದ ಹತ್ತು ಮೆಣ್ ಹಸಿ ಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ಇದನ್ನು ನಡುವೆ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಸ್ಪೈಸಿ ಜಾಸ್ತಿ ಬೇಕಾಗಿದೆ, ಹಾಗಾಗಿ ಮೆಣಸಿನ ಬೀಜವನ್ನೇ ತೆಗಿತಾ ಇಲ್ಲ. ಸ್ಪೈಸಿ ಕಮ್ಮಿ ಬೇಕಂದರೆ ಇದರೊಳಗಿರೋ ಬೀಜವನ್ನೇ ತೆಗೆದ್ರೆ ಸ್ಪೈಸಿ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಬೀಜ ತೆಗ್ದಿಲ್ಲ. ಸೊ ನಡುವೆ ಕಟ್ ಮಾಡಿಕೊಂಡು ಈ ಮೆಣಸಿನ್ಕಾಯಿಯನ್ನು ಮಿರ್ಚಿ ಬಜ್ಜಿಯನ್ನು ಮಾಡ್ತಾ ಇದ್ದೀನಿ. ಸೊ ಈ ಮೆಣಸಿನ್ಕಾಯಿಯನ್ನು ನಾವು ಮಾಡಿದಂಥ ಹಿಟ್ಟಿನಲ್ಲಿ ಚೆನ್ನಾಗಿ ಈ ರೀತಿ ಡಿಪ್ ಮಾಡಿ ಇದನ್ನು ತೆಗೆದು ಬಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ mirchi bajji ಸೂಪರ್ ರೆಡಿ ಆಗುತ್ತೆ ರೀ. ಸೊ ನೋಡಿ, ಈ ರೀತಿ ಮಿರ್ಚಿಯನ್ನು ನಾವು ಹಿಟ್ಟಿನಲ್ಲಿ ಡಿಪ್ ಮಾಡಿ, ಈಗ ಎಣ್ಣೆ ಆಲ್ರೆಡಿ ಕಾದಿದೆ. ಸೊ ಮೀಡಿಯಮ್ ಫ್ಲೇಮಲ್ಲೇ ಗ್ಯಾಸ್ ಸ್ಟವನ್ನು ಇಟ್ಕೊಂಡಿದ್ದೀನಿ. ಈಗ ಕಾದಂಥ ಎಣ್ಣೆಯಲ್ಲಿ ಮಿರ್ಚಿ ಬಜ್ಜಿಯನ್ನು ಒಂದೊಂದು ಹಾಕಿ ಫ್ರೈ ಮಾಡಿದರೆ mirchi bajji ರೆಡಿ ಆಗುತ್ತೆ ರೀ. ಸೊ ಈ ರೀತಿ ಸ್ಪೈಸಿ ಮಿರ್ಚಿ ಬಜ್ಜಿನ ನೀವು ಟ್ರೈ ಮಾಡಿ. ಸೊ ಈ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾನು ಮಿರ್ಚಿಯನ್ನು ಇದರಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಾಗಿದೆ. ಸೊ ಇದನ್ನು ಆಗಿದ್ದಂಥ ಬಜ್ಜಿಯನ್ನು ಒಂದು ಪ್ಲೇಟಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಸೊ is ಇಷ್ಟೇ ಸಿಂಪಲ್ಲಾಗಿ ನಾವು ಮಿರ್ಚಿ ಬಜ್ಜಿಯನ್ನು ಸ್ಟ್ರೀಟ್ ಸ್ಟೈಲಲ್ಲೇ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ತಿನ್ಕೋಬೋದ್ರಿ. ಸೊ ಇದು ರೆಡಿಯಾಗಿದೆ. ಈಗ ಅದೇ ರೀತಿ ಇನ್ನೊಂದಿಷ್ಟು ಬಜ್ಜಿಯನ್ನು ಹಾಕ್ತಾ ಇದ್ದೀನಿ. ಮನೆಯಲ್ಲಿಯೇ ನಾವು ಸ್ಟ್ರೀಟ್ ಸ್ಟೈಲಲ್ಲಿಯೇ ಮಿರ್ಚಿ ಬಜ್ಜಿಯನ್ನು ಈ ರೀತಿ ಮಾಡಿ ತಿನ್ನೋದ್ರಿಂದ ನಮ್ಮ ಹೆಲ್ತ್ನು ಕೂಡ ಚೆನ್ನಾಗಿರುತ್ತೆ ರೀ. ಸೊ ಈ ರೀತಿ ನೀವು ಟ್ರೈ ಮಾಡಿ. ಸೊ ಈ ನಾ ಹೇಳಿದಂಥ ಸೀಕ್ರೆಟನ್ನು ನೀವು ಫಾಲೋ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ mirchi bajji ತುಂಬಾ crispy ಆಗಿ, ಟೇಸ್ಟಿಯಾಗಿ ಮತ್ತು ಸ್ಮೂತಾಗಿಯೂ ಸೇವಿಸ್ಕೋಬೋದ್ರಿ. ಸೊ ಈ ರೀತಿ ಮಾಡಿ ಮನೆಯವರೆಲ್ಲರಿಗೂ ತುಂಬಾ ಇಷ್ಟವಾಗುತ್ತೆ. ಸೊ ಈಗ ರೆಡಿಯಾಗಿದೆ. ಈ ರೀತಿಯಾದಂಥ ಬಜ್ಜಿಯನ್ನು ಹಿರಿಯರು ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರ್ರಿ. ಈಗ ಉಳಿದಂಥ ಹಿಟ್ಟಲ್ಲಿ ನಾನು ಈಗ ಒಂದು ಚಮಚದಷ್ಟು ಖಾರದ ಪುಡಿ, ಸಣ್ಣಗೆ ಕಟ್ ಮಾಡಿದ ಪಾಲಕ್, ಸಣ್ಣಗೆ ಕಟ್ ಮಾಡಿದ ಕರಿಬೇವು ಮತ್ತು ಒಂದು ಉಳ್ಳಾಗಡ್ಡೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿ ನಾವು ಪಕೋಡವನ್ನು ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರ್ರಿ. ಈಗ ಪಕೋಡ ಮಾಡೋಣ ಬನ್ನಿ. ಸೊ ಪಕೋಡ ಮಾಡೋಕ್ಕೆ ಮುಂಚೆ ಗ್ಯಾಸ್ ಸ್ಟವನ್ನು ನಾನು ಸಿಮ್ಮಲ್ಲೇ ಇಟ್ಟಿದ್ದೀನಿ. ಸೊ ಎಣ್ಣೆ ಕಾದಿದೆ. ಈಗ ಕಾದಂಥ ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪ ಇದರಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಸಣ್ಣ ಸಣ್ಣಗೆ ಪಕೋಡವನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ಪಕೋಡನೂ ಚೆನ್ನಾಗಿ ಫ್ರೈ ಆಗುತ್ತೆ ರೀ. ಸೊ crispy ನೂ ಆಗುತ್ತೆ, ಟೇಸ್ಟು ಕೂಡ ಆಗುತ್ತೆ. ಸೊ ಆದ್ದರಿಂದ ಗ್ಯಾಸ್ ಸ್ಟವನ್ನು ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡೋದ್ರಿಂದ ಪಕೋಡ ತುಂಬಾ ಟೇಸ್ಟಿ ಆಗುತ್ತೆ. ಸೊ ಈ ರೀತಿ ನೀವು ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಒಂದೇ ಹಿಟ್ಟಿನಿಂದ ಎರಡು ರೀತಿ recipe ರೆಡಿ ಆಗುತ್ತೆ, ಒಂದು mirchi bajji, ಇನ್ನೂ ಒಂದು ಪಕೋಡ. ಸೊ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. mirchi bajji ಮತ್ತು ಪಕೋಡವನ್ನು ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. Thank you for watching.